ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಬರೀ ಆಡಿಂದ ಸಾಕಾಣಿಕೆ ಬಗ್ಗೆ ಹೇಳೀನಿ ರೀ. ಈಗ ನೋಡ್ರಿ, ಕುರಿ ಸಾಕಾಣಿಕೆ ಬಗ್ಗೆ ಹೇಳ್ತೀನಿ ನೋಡ್ರಿ. ಈಗ ಸಿಂಪಲ್ ಆಗಿ ಮಾಡ್ಯಾರ ನೋಡ್ರಿ, ಕಡಿಮೆ ಖರ್ಚಿನಾಗ ಅಧಿಕ ಲಾಭ ರೀ ಅದು. ನೋಡ್ರಿ, ಅದಾವ್ರಿ ಮಕ್ಕೊಂದ ನೋಡ್ರಿ, ಅಲ್ಲಿ ಮಕ್ಕೊಂದಾವ. ಈ ದಾವಣ್ಯಾಗ ಮೇವು ತಿನ್ನತ್ತಾವ ನೋಡ್ರಿ. ದಾವಣಿ ಹೊರಗೆ ಮಾಡ್ಯಾರ ನೋಡ್ರಿ, ಅಗ್ದಿ ಫಸ್ಟ್ ಕ್ಲಾಸ್. ಈಗ ಇಲ್ಲಿ ಅದಾವ ನೋಡ್ರಿ, ಅಷ್ಟು ಫಸ್ಟು ಟಗರ್ ಅದಾವ ನೋಡ್ರಿ. ಹೆಣ್ಣು ಮರಿ ಸಾಕಿಲ್ರಿ ಅವ್ರು, ಸಣ್ಣ ಮರಿ ತರೋದ್ರಿ. ಟಗರ್ ಮರಿ ತಂದು ಕಿಶಿಂದ ಏನು ಮಾಡೋದ್ರಿ, ಒಂದು 4-5 ತಿಂಗಳು ಹಿಡಿದು ಕಿಶಿಂದ ಮಾರಾಟ ಮಾಡೋದು. ಅಗ್ದಿ ನೋಡ್ರಿ, ನೋಡ್ಲಾತ ನೋಡ್ರಿ ಅವು ಟಗರ್ ಮರಿನು ನೋಡ್ರಿ, ಎಷ್ಟು ಸಿಂಪಲ್ ಮಾಡ್ಯಾರ ನೋಡ್ರಿ. ಈಗ ನಮ್ಮ ರೈತರು ಅದಾರ್ರಿ, ಸಣ್ಣ ರೈತರು ಅದಾರ್ರಿ, ದೊಡ್ಡ ವಯಸ್ಸೇನಿಲ್ರಿ ಅವ್ರಿಗೆ. ಅವರು ಇದ್ರ ಬಗ್ಗೆ ಅಗ್ದಿ ಕಾಳಜಿ ತೊಗೊಂಡ್ ಮಾಡ್ಯಾರ. ಅವ್ರಿಗೆ ಮಾತಾಡ್ಸೋಣ್ರಿ, ಸೈಜ್ ಎಷ್ಟೈತಿ ಮತ್ತು ಮೇವು ಎಷ್ಟು ಟೈಮ್ ಹಾಕ್ತಾರ ಅನ್ನೋದು ಎಲ್ಲ ಮಾಹಿತಿ ಹೇಳ್ತಾರೆ. ಅವ್ರ ಬಗ್ಗೆ ಮಾತಾಡೋಣ್ರಿ, ಬರ್ರಿ ಇವ್ರ. ನಮಸ್ಕಾರ ರೀ.
ನಮಸ್ಕಾರ.
ಹಾಂ, ಇದು ಸೈಜ್ ಏಟ್ ಐತ್ರಿ?
ಇದು 30 15 ಐತ್ರಿ.
30 15. ಈ ಸೈಡ್ ಬರ್ರಿ, ಕ್ಲಿಯರ್ ಕಾಣ್ತೈತಿ. 30 15 ಐತತ್ ನೋಡ್ರಿ ಸೈಜ್.
ಹಾಂ ರೀ.
ಎಷ್ಟು ಅದಾವ್ರಿ ಕುರಿ?
ಒಂದು 35 ಮರಿ ಅದಾವ ರೀ.
ಬರೀ ಒಟ್ಟು 35 ಟಗರ್ ಅದಾವ್ರಿ.
ಹಾಂ ರೀ.
ಕುರಿ ಯಾಕೆ ಸಾಕಂಗಿಲ್ಲ ರೀ?
ಕುರಿ ಅವ ಇದು ಇಲ್ರಿ, ಸುಮ್ ಬಿಕುರ್ನೆ ಮಾಡಿ ಕಿಸಿಂದ್ರ ಒಂದು 3-3.5 ತಿಂಗಳು ಹಿಡಿದು ಮಾರಿ ಅಷ್ಟೇ ರೀ.
ಹಾಂ ನೋಡ್ರಿ, ಇವು ಟಗರ್ ಮರಿ ತಂದ್ರಿ 3, 3.5, 4 ತಿಂಗಳು ಹಿಡಿದು ಮಾರ್ತಾರತ್ ನೋಡ್ರಿ.
ಕುರಿ ಜೋಡಿ.
ಹೌದ್ರಿ?
ಹಾಂ ರೀ.
ಹ್ಞೂ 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 ಮೇವು ಅದು ಎಷ್ಟು ಟೈಮ್ ಹಾಕ್ತೀರಿ?
ಎರಡು ಟೈಮ್ ಕಾಳು ರೀ, ನಾಲ್ಕು ಟೈಮ್ ರೀ.
ಎರಡು ಟೈಮ್ ಕಾಳು ರೀ, ಎರಡು ಟೈಮ್ ಮೇವು, ನಾಲ್ಕು ಟೈಮ್, ಒಟ್ಟು 6 ಟೈಮ್ ಹಾಕ್ತೀರ ಅಂದಂಗೆ ಆತ್ರಿ.
ಹಾಂ ರೀ. ನಾಲ್ಕು ಟೈಮ್ ರೀ. ಹಾಂ, ಎರಡು ಒಂದು ಮುಂಜಾನೆ ಕಡ್ಲೆ ಹೊಟ್ರಿ, ಸಂಜೆಗೆ ತೊಗರಿ ಹೊಟ್ರಿ, ಒಂದು ಒಣ ಕಣ್ಕಿ, ಒಂದು ಹಸಿ ರೀ.
ಹಾಂ ರೀ. ಹಾಂ ರೀ. ಹಾಂ ರೈಟ್, ನಾಲ್ಕು ಅದು ಅಲ್ರಿ.
ಲಾಸ್ಟ್. ಹಾಂ.
ಹಾಂ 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 ಬರಬರಿ ಆತ್ರಿ. ಇದು ಎಷ್ಟು ತಿಂಗಳು ಮೇಯ್ಸ್ತೀರಿ ಇವು?
ಮೂರುವರೆ ರೀ, ಮೂರುವರೆ ಭಾಳ 4 ತಿಂಗಳು ಹೆಚ್ಚಿಗೆ ಇಲ್ಲ ರೀ.
3.5. ಇಷ್ಟೇ, ಹೆಚ್ಚಿಗೆ ಹಿಡಿಯಂಗಿಲ್ಲ,
ಅಷ್ಟ್ರೊಳಗೆ ಬಂದ ಬಿಡ್ತಾರೆ ಅವು.
ಬಂದ ಬಿಡ್ತಾವ ಅಂದಂಗೆ ಆತ್ರಿ.
ಹಾಂ ರೀ, ಒಗಾತಿಗೆ ವ್ಯವಸ್ಥೆ ಮಾಡಿದ್ರೆ.
ಈ ಎಷ್ಟು ತಿಂಗಳು ಮರಿ ತರ್ತೀರಿ ನೀವು?
ಹಾಂ ರೀ, 2.5-3 ತಿಂಗಳು ಮರಿ ರೀ.
ಹಾಂ, 2.5 3 ತಿಂಗಳು ಮರಿ ತಂದು 3.5 4 ತಿಂಗಳು ಹಿಡಿದು ಮಾರ್ಕೆಟಿಂಗ್ ಮಾಡ್ತೀರಿ.
ಹಾಂ ರೀ.
ಹ್ಞೂ, ಏನು ರೋಗ ಪಾಗ ಬರ್ತಾವೇನ್ರಿ?
ಹ್ಞೂ, ಬಂದಾಗ ಇಂಜೆಕ್ಷನ್ ಮಾಡ್ತಾರೆ.
ಹಾಂ, ಬಂದಾಗ ಇಂಜೆಕ್ಷನ್ ಅದು ಮಾಡ್ತಾರೆ ನೋಡ್ರಿ. ಇಲ್ಲಿ ಇಂಜೆಕ್ಷನ್ ಅದಾವ ನೋಡ್ರಿ, ಆಗ ಅಲ್ಲಿ ಮೂಲ್ಯಾಗ ಇಟ್ಟಾರ ನೋಡ್ರಿ. ಒಳಗೆ ಈ ರೂಮ್ನಾಗ ಒಳಗೆ ಫ್ರಿಜ್ ಐತ್ರಿ, ಇಂಜೆಕ್ಷನ್ ಐತಿ, ಎಲ್ಲ ಇಟ್ಟಿರ್ತಾರ, ನೀರು ಐತಿ ನೋಡ್ರಿ. ಒಳಗೆ ಸ್ಟೋರ್ ರೂಮ್ ಮಾಡ್ಯಾರ್ರಿ, ಎಲ್ಲ ಮಾಡ್ಯಾರ ನೋಡ್ರಿ. ಎಷ್ಟು ಈಸಿ ರೀ. ಹೆಣ್ಣು ಮರಿ ಒಟ್ಟೆ ಇಲ್ರಿ, ಒಟ್ಟು ಇದು ಟಗರ್ ಅದಾವ ನೋಡ್ರಿ. ತಂದ್ರಂದ್ರೆ ಒಂದು 3-4 ತಿಂಗಳು ಹಿಡಿದು ಕಿಶಿಂದ ಇದು ಮಾಡಿಬಿಡ್ತಾರೆ. ಎಲ್ಲ ಹೈಟೆಕ್ ರೀ, ಅವ್ರೇನು ಹೆಣ್ಕಾಸ ಮಾಡಂಗಿಲ್ಲ ನೋಡ್ರಿ. ತೆಳಗೆ ಮೇವು ಹಾಕ್ಯಾರ, ಮೇವು ತಿಂತಾವ. ಇಲ್ಲಿ ತೆಳಗೆ ನೋಡ್ರಿ, ತೆಳಗೆ ಒಟ್ಟು ಹಿಕ್ಕಿ ಬಿದ್ದಿರ್ತಾವ ನೋಡ್ರಿ. ಹ್ಞೂ ನೋಡ್ರಿ, ಇಷ್ಟ್ರಾಗ ಏನೈತಿ, 15 ಬೈ ಎಷ್ಟು ಐತ್ರಿ ಇದು?
15 30.
15 30 ಐತಿ ನೋಡ್ರಿ. ಶಿಸ್ತಾಗೈತ್ರಿ, ಅಗ್ದಿ ಸಿಸ್ಟಮೆಟಿಕ್ ಮಾಡ್ಯಾರ ನೋಡ್ರಿ.
ಈ ಒಟ್ಟು ಟಗರ್ ಮರಿನ ಇದು ಮಾಡ್ಯಾರ. ಇದರಿಂದ ಅವ್ರಿಗೆ ಹೆಚ್ಚಿಗೆ ಏನು ಕೆಲಸ ಇಲ್ರಿ. ಹಾಂ ನೋಡ್ರಿ, ಇದು ಆಯ್ತು. ತೆಳಗೆ ಯಾವ ರೀತಿ ಐತೆ ಅನ್ನೋದು ನೋಡ್ತೀನಿ, ತೋರಿಸ್ತೀನಿ ಬರ್ರಿ. ಅಂದ್ರೆ ಈಗ ಈ ಮ್ಯಾಲ ಇದು ಮಾಡ್ಯಾರಲ್ರಿ, ತೆಳಗೆ ಹಿಕ್ಕಿ ಅದು ಬಿದ್ದೈತ್ರಿ.
ವಿಡಿಯೋ ಅಷ್ಟೇ.
ಹಾಂ, ಇದು ಮಾಡ್ಕಿಸಿಂದ ತೋರಿಸ್ತೀನಿ. ಹಾಂ ನೋಡ್ರಿ, ಇದು ಸಡ್ಡಿನ ಸೈಜ್ ಐತಿ ನೋಡ್ರಿ, 15 ಬೈ 30 ರೀ. ನೋಡ್ರಿ ಇಲ್ಲಿ ಬರ್ರಿ, ತೆಳಗೆ ತೆಳಗೆ ಖುಲ್ಲಾ ಬಿಟ್ಟಾರ ನೋಡ್ರಿ ಅವ್ರು.
ಗೊಬ್ಬರ ಬರ್ತದೆ.
ನೋಡ್ರಿ, ಈಗ ಒಂದು 5-6 ತಿಂಗಳು ಆಗೈತೆ ನೋಡ್ರಿ. ಈಗ ಗೊಬ್ಬರ ಐತೆ ನೋಡ್ರಿ, ಇಕ್ಕಿ ಬಿದ್ದಾವ ನೋಡ್ರಿ, ಹೆಂಗೆ ಬಿದ್ದೈತೆ ನೋಡ್ರಿ ಫ್ರೆಶ್. ಈ ರೀತಿ ಮ್ಯಾಲ ಟಗರ್ ಹಾಕ್ಯಾರ್ರಿ, ಅವೆಲ್ಲ ಹೆಣ್ಕಾಸ ಏನೂ ಮಾಡಂಗಿಲ್ಲ ರೀ, ಅಷ್ಟು ತೆಳಗೆ ಬಂದು ಬೀಳ್ತೈತೆ ನೋಡ್ರಿ, ಕೈಲಿ ಎಲ್ಲ ಬಿದ್ದೈತೆ ನೋಡ್ರಿ. ಇದೇನೈತಿ ಅಗ್ದಿ ಫಲವತ್ತ ಗೊಬ್ಬರ ಎಲ್ಲಿ ಸಿಗಂಗಿಲ್ಲ ರೀ. ತೊಗೊಂಡ್ರೆ ಭಾಳ ತುಟ್ಟಿ, ಸಣ್ಣ ಪುಟ್ಟ ರೈತರು ತೊಗೊಳೋದಾಗೋದಿಲ್ಲ ರೀ. ಈ ಥರ ಮಾಡಿದ್ರೆ ಏನಾಕ್ಕದ್ರಿ, ಆಡನು ಮಾಡ್ದಂಗೆ ಆಕ್ಕದ್ರಿ, ಗೊಬ್ಬರನು ಹಾಕದ್ರಿ, ಎರಡೂ ಕಡೆ ಇನ್ಕಮ್ ಆಗ್ತಾವ ರೈತರಿಗೆ. ನೋಡ್ರಿ ಅಲ್ಲೆಲ್ಲ ಹಿಂದೆಲ್ಲ ಮೇವು ಅದು ಹಚ್ಚಾರ ನೋಡ್ರಿ, ಮಗ್ಗಲ್ ಗೋಡೌನ್ ಐತ್ರಿ, ಎಲ್ಲ ತೊಗರಿ ಹೊಟ್ಟ, ಶೇಂಗಾದ ಹೊಟ್ಟ ಎಲ್ಲ ಸ್ಟಾಕ್ ಮಾಡಿಟ್ಟಾರ. ಆದ್ರಿಂದ ರೈತರಿಗೆ ಹೇಳೋದ್ರಿ, ಆದಷ್ಟು ಕಡಿಮೆ ಖರ್ಚದಾಗ ಮಾಡ್ಕೋತ ಹೋಗ್ರಿ, ಮುಂದೆ ಅನುಕೂಲ ಆದಂಗೆ ಅನುಕೂಲ ಆದಂಗೆ ಮಾಡ್ಲಾಕ ಬರ್ತಾರೆ. ಮುಂದಿನ ವಿಡಿಯೋವರೆಗೆ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.